ಇತ್ತ ಮೂಲ ಸ್ಥಾನ ಮುಂಬೆಟ್ಟ ಗುಡ್ಡದ ಮೇಲೆ ಶಿವಯೋಗಿ ಅಮೋಘ ಸಿದ್ದೇಶ್ವರರ ಬಂದ ಪಂಚಾರತಿಯನ್ನು ಹಚ್ಕೊಂಡು ಆದಿಶಕ್ತಿಯನ್ನ ಕೊಂತಹ ದೇವಿಯನ್ನ ಭಾವ ಉದು ಸಿದ್ಧನ ದೇವಿಗೆ ಸಣ್ಣಾಗಿ ಉರಿದಾಗ, ಮಾವ ನನ್ನ ಭಾವನ ದೇವಿಗೆ ಸಣ್ಣ ಉರ್ಲಿಕತ್ತದಂದಾಗ ನಿನ್ನ ಭಾವ ಹೌದು ಸಿದ್ಧ ಕಲ್ಲಂಕಲಿಗೆ ಭೂಮಿ ಒಳಗ ಇಸದ ಪ್ರಬಲ ಹೆಚ್ಚಾಗಿ ಅಲ್ಲಿ ಹೊರಳಾಡ್ಕತ್ತ ನಮ್ಮ. ಅವಾಗ ಮಾವಗಂತಳ, ಮಾವನೇ ನನ್ನ ಭಾವ ಏನ್ ಮಾಡಿದ್ರು ಉಳಿತಾನೆ ಹೇಳು ನನಗೆ. ಅವಾಗ ನಿನ್ನೆ ಅಮೋಘ ಸಿದ್ಧ ಹೇಳಿದ್ದಾನೆ, ಕೊಂತ ನಿನ್ನ ಭಾವನ ಮೇಲೆ ಅಷ್ಟು ಪ್ರೀತಿ ಇದ್ರೆ ನಿನಗೆ ಭಾವ ಬೇಕಲ್ಲೋ? ಹೌದು ಮಾವ, ನನಗೆ ಭಾವ ಬೇಕು. ಆ ನಿನಗೆ ಭಾವ ಬೇಕಾದ್ರೆ ನೀನು ನಿನ್ನ ಮಗನ ಮೋಹವನ್ನ ಬಿಟ್ಟು ನಿನ್ನ ಸಣ್ಣ ಮಗ ಶೀಲಿ ಸಿದ್ಧಗೆ ಸುರುಡುಗಲ್ಲವನ್ನು ಹಿಡಿದು ಆಕಾಶಕ್ಕೆ ಹೊಡಿ ಅಂದಾಗ ಅಲ್ಲಿ ನಿನ್ನ ಭಾವ ಎಚ್ಚರಾಗ್ತಿದ್ದಾನೆ. ಆ ನಿನ್ನ ಭಾವ ಎದ್ದು ನಿಮ್ಮ ಧರ್ಮನ ಮನೆಗೆ ಬರ್ತಿದ್ದಾನೆ. ಅವಾಗ ಪುಣ್ಯಾತ್ಮರೇ, ಯಾವ ನನ್ನ ಆದಿಶಕ್ತಿ ಕೊಂತಾದೇವಿ ಪುತ್ರ ಮೋಹನ ಬಿಟ್ಟಳು. ಯಾಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಇದು ಮೋಹ. ಮನುಷ್ಯನಲ್ಲಿ ಮೋಹ ಹೋಗುದು ಬಹಳ ಕಠಿಣ ಇದೆ. ಪುತ್ರ ಮೋಹ ಇದು ಭಗವಾನ ವೇದವ್ಯಾಸಗನು ಹೋಗಿಲ್ಲ. ಪುಣ್ಯಾತ್ಮರೇ, ನನ್ನ ಇಲ್ಲಿ ಆದಿಶಕ್ತಿ ಕೊಂತಾದೇವಿ ತಂದಿ ಶಿವಯೋಗಿ ಅಮೋಘ ಸಿದ್ಧ ಮಾವ ಹೇಳಿದ ಮಾತವನ್ನ ಕೇಳಿದ ತಕ್ಷಣ, ಮಾವ ನನ್ನ ಪುತ್ರ ಮೋಹನ್ನ ಬಿಟ್ಟು ನನ್ನ ಮಗನಾದ ಶೀಲಿಸಿದ್ದಾಗ ಈಗಾಗಲೇ ನಾನು ಆಕಾಶಕ್ಕೆ ಹೊಡಿತೇನೆ, ನನ್ನ ಭಾವ ಉಳಿತಾನಿಲ್ಲ. ಓಹೋ, ಉಳಿತಾನ ಉಳಿತಾನ ಉಳಿತಾನ. ಅವಾಗ ಪುಣ್ಯಾತ್ಮರೇ, ನನ್ನ ಆದಿಶಕ್ತಿ ಕೊಂತಾದೇವಿ ಪುತ್ರ ಮೋಹನ್ನ ಬಿಟ್ಟು ಆ ತನ್ನ ಮಗನಾದ ಶೀಲಿಸಿದ್ದನ ಸೂಡಗಾಲವನ್ನು ಹಿಡಿದು ಗರಗರ ಗರನೆ ತಿರುವಿ ಆಕಾಶಕ್ಕೆ ಹೊಡೆದು ಬಿಟ್ಟಿದ್ದಳು, ಆಕಾಶಕ್ಕೆ ಹೊಡೆದು ಬಿಟ್ಟಿದ್ದಳು. ಆವ ಕಾಲದಲ್ಲಿ ಪುಣ್ಯಾತ್ಮರೇ, ಯಾವ ನನ್ನ ಕೊಂತಾದೇವಿ ತನ್ನ ಮಗನ ಮೋಹ ಮಮಕಾರವನ್ನ ಬಿಟ್ಟು ಆ ಪುತ್ರ ಮೋಹವನ್ನು ಬಿಟ್ಟು ಹೇಗಾದ್ರೆ ನನ್ನ ಭಾವ ಉಳಿಲೇನಂತ ಆಶೆಯನ್ನಿಟ್ಟುಕೊಂಡು ಆ ತನ್ನ ಮಗನನ್ನ ಗಗನಕ್ಕೆ ಹೊಡೆದಳು. ಅವಾಗ ನನ್ನ ಆದಿಶಕ್ತಿ ಕೊಂತಾದೇವಿ ಪುತ್ರ ಮೋಹನ್ನ ಬಿಟ್ಟು ಆಕಾಶಕ್ಕೆ ಹೊಡೆದರೆ ಆ ಸಣ್ಣ ಶಿಶುವಾದ ಶೀಲಿಸಿದ್ದನು ಗಗನಕ್ಕೆ ಗರ್ರ ಗರ್ರ ಗರ್ ಗರ್ರ ತಿರುಗಲ್ಕತ್ತ. ಆ ಗಗನದಲ್ಲಿ ಒಂದು ಹದ್ದಿನಂತೆ ತಿರುಗಲ್ಕತ್ತ. ಆವಾಗ ಇದೇ ಹರಣದ ಕೆರೆಯಲ್ಲಿ ವಾಸ ಮಾಡುತ್ತಿರುವ ನನ್ನ ಪಂಚ ಪಾಂಡವರ ಒಡೆಯ ಕುಲಸ್ವಾಮಿ ನರಸೋಬ ನರಸೋಬ ಹಿಂದಕ್ಕೆ ಪಾಂಡವರ ಧರ್ಮರಾಜನ ರಥವನ್ನು ತಂದು ಅದೇ ಕೆರೆಯಲ್ಲಿ ನನ್ನ ತಂದೆ ಶಿವಯೋಗಿ ಅಮೋಘಸಿದ್ಧ ದಯಪಾಲಿಸಿದ್ದ. ಯಪ್ಪಾ ನರಸೋಬ, ನೀನು ಬಹಳ ಶೀಲವಂತ, ಪ್ರತಿನಿತ್ಯ 5 ಸಲ ಸ್ನಾನ ಮಾಡ್ಕೊಳ್ಳವ, 5 ಸಲ ಪೂಜೆ ಪುನಸ್ಕಾರ ಯೋಗ ಸಾಧನ ಮಾಡವಪ್ಪ, ನೀನು ಅಲ್ಲೇ ಹರಣದ ಕೆರೆಯಲ್ಲಿ ನಿನ್ನ ವ್ಯವಸ್ಥಾ, ಅಲ್ಲೇ ನೀನು ಇರು ಅಂತ ಹೇಳಿದಲ್ಲ. ಅದಕ್ಕೆ ಪುಣ್ಯಾತ್ಮರೇ, ಇದೇ ಒಂದ ಹರಣದ ಕೆರೆ ಅರಕೇರಿಯ ಗ್ರಾಮದ ಸಮೀಪಕ್ಕೆ ಯಾವ ಈ ನನ್ನ ಕರುಣಾಳ ನರಸೋಬ ಶೌರ್ಯ ಉಳ್ಳಂಥವ, ಸಾವಿರ ಸಿದ್ಧಿ ಉಳ್ಳಂಥವ ಈ ಮಗನನ್ನ ಗಗನಕ್ಕ ಹಾರೋದನ್ನ ನೋಡ್ದ. ಅಯ್ಯೋ, ತಾಯಿ ಕೊಂತಾದೇವಿ ಎಂತ ಘಾತ ಮಾಡ್ದಲ್ಲ, ತನ್ನ ಮಗನಿನ ಪುತ್ರ ಮೋಹನ್ನ ಬಿಟ್ಟು ಗಗನಕ್ಕೆ ಹೊಡೆದಳಲ್ಲ ಅಂತ ತಿಳ್ಕೊಂಡು ಈ ಕೂಸವನ್ನ ಇನ್ನ ಗಗನಕ್ಕೆ ಹೋದ ಕೂಸ ಮೇಲಿಂದ ದಪ್ಪತ್ತ ಬಂದು ಯಾವ ಕಲ್ಲಿಗೆ ಬಿಡಿತದೋ, ಯಾವ ಗಿಡದ ಮೇಲೆ ಬೀಳ್ತದೋ, ಯಾವ ಬಾವಿ ಕೆರೆಯಲ್ಲಿ ಬೀಳ್ತದೋ ಹೇಳಕ್ಕಾಗಂಗಿಲ್ಲ ತಿಳ್ಕೊಂಡು ಈಗಾಗಲೇ ನನ್ನ ಧರ್ಮ ರಕ್ಷಣೆನ ಮಾಡಬೇಕಂತ ತಿಳ್ಕೊಂಡು ಆ ಮಗುವಿನ ಏನಾದ್ರೂ ಮಾಡಿ ನಾನು ಪ್ರಾಣ ಉಳಿಸ್ಕೋಬೇಕಂತ ನರಸೋಬ ಪುಣ್ಯಾತ್ಮರೇ ಒಡ್ಕೊಂತ ಒಡ್ಕೊತ ಬಂದ. ಆ ಶೀಲಿಸಿದ್ದ ಗಗನ ಕೊಡಿದ ಶೀಲಿಸಿದ್ದನೇ ಗರ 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 ತಿರುಗುತ್ತಾ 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 ದಪ್ಪಂತಿನ ಭೂಮಿಗೆ ಅಪ್ಪರಸಾವ ಇದ್ದ. ಅವಾಗ ನರಸೋಬ ಬಂದು ಅನಾಮತವಾಗಿ ಆ ಶಿಶುವಿಗೆ ಏನಾಲಾರ್ದಂಗ ತನ್ನ ಕೈಯಲ್ಲಿ ಉಡಿಯಾಗಿ ಹಿಡ್ಕೊಂಡ. ಅವಾಗ ಪುಣ್ಯಾತ್ಮರೇ ಶಿವಯೋಗಿ ಅಮೋಘ ಸಿದ್ದೇಶ್ವರ ಅಂತಾರೆ, ಓಹೋ ನರಸೋಬ, ಇವತ್ತ ಎಂಥ ಒಂದು ಶೌರ್ಯ ಕೆಲಸ ಮಾಡಿದಪ್ಪ ನೀನು, ಎಂಥ ಒಂದು ಧೈರ್ಯದ ಕೆಲಸ ಮಾಡಿದೆಲ್ಲಪ್ಪ ನೀನು, ಎಂಥ ಒಂದು ಧರ್ಮದ ಕಾರ್ಯನ್ನ ಮಾಡಿದೆಲ್ಲಪ್ಪ ನೀನು. ಇವತ್ತ ನನ್ನ ಸಸಿಯಾದ ಇದೇ ಪಂಚ ಪಾಂಡವರ ತಾಯಾದ ಕುಂತಿ ಹಿಂದಿನ ಜನ್ಮದ ವೃತ್ತ ಅಂತ ಹೇಳ್ತಾನೆ ತ್ರಿಕಾಲಜ್ಞಾನಿಯ ಅಮೋಘ ಸಿದ್ಧ. ಹಿಂದಿನ ಜನ್ಮದ ಕುಂತಿಯಾಗಿ ಪಂಚ ಪಾಂಡವರ ಕುಂತಿಯಾಗಿ ತಾಯಿ ಸೇವೆ ಮಾಡಿದ್ದವನಂದು, ಆದ್ರೆ ಮನುಷ್ಯಗೆ ತೃಪ್ತಿ ಆಗಿಲ್ಲ. ಇನ್ನು ಮುಂದೆ ನನ್ನ ಸಸಿಯಾಗಿ ಹುಟ್ಟಿ ಬಾ ಬಬಲಾದಿ ಗೌಡನ ಸಿದ್ಧಗೊಂಡ ಗೌಡನ ಹೊಟ್ಟಿಲಿ, ಅವಾಗ ನನ್ನ ಸಸಿಯಾಗಿ ಬಾ, ನಿನ್ನ ಮನ ತುಂಬ ಮನ ತೃಪ್ತ ಆಗುವಂಗ ಭಕ್ತಿ ಮಾಡಕತ್ತಿ ಅಂತ ಹೇಳಿದ ಪ್ರಕಾರ ಈ ನನ್ನ ಪ್ರೀತಿಯ ಶಶಿಯಾದ ಕೊಂತಾದೇವಿ ಪುತ್ರ ಮೋಹನ್ನ ಬಿಟ್ಟು ತನ್ನ ಭಾವನ ರಕ್ಷಣಾರ್ಥಕ್ಕಾಗಿ ಮಗನಿಗೆ ಆಕಾಶ ಕೊಡ್ದಳಲ್ಲ, ಆ ಮಗನ ಪ್ರಾಣ ರಕ್ಷಣೆಯನ್ನ ಮಾಡಿದಲ್ಲ ನರಸೋಬ, ನೀನು ಎಂಥ ಶೌರ್ಯ ಕೆಲಸ ಮಾಡಿದಲ್ಲ, ನೀನು ಸಾವಿರ ಸಿದ್ಧಿ ಪುರುಷ. ಇವತ್ತ ನಿನ್ನ ಹೆಸರು ನರಸೋಬ ಬೇಡ, ನಿನ್ನಲ್ಲಿ ಎಂಥ ಶೌರ್ಯದ, ಎಂಥ ನಿನ್ನಲ್ಲಿ ಸಾವಿರ ಸಿದ್ಧಿ ಅಡಕಾಗ್ಯದಲ್ಲ. ಇವತ್ತ ನಮ್ಮ ಸಿದ್ಧರದೊಳಗ ನಿನ್ನ ನರಸೋಬನ ಹೆಸರು ತೆಗೆದು ಇವತ್ತ ನಮ್ಮ 1700 ಸಿದ್ಧರಲ್ಲಿ ನೀನು ಒಂದು ಶೌರ್ಯ ಉಳ್ಳಂಥವ, ಸಾವಿರ ಸಿದ್ಧಿಯನ್ನು ಉಳ್ಳವಂತಹ ನೀನು ಶೌರ್ಯ ಸಿದ್ಧ, ಶೌರ್ಯ ಸಿದ್ಧ, ನಿನ್ನ ಹೆಸರು ಶೌರ್ಯ ಸಿದ್ಧ ಅಂತ ನನ್ನ ಶಿವಯೋಗಿ ಅಮೋಘ ಸಿದ್ಧ Shavarasidda ಅಂತ ಹೆಸರಿಟ್ಟ. ಅವನ ಶೌರ್ಯ ನೋಡಿ, ಅವನಲ್ಲಿ ಸಾವಿರಾರು ಸಿದ್ಧಿ ಪುರುಷನಿವನು, ನೀನು ಸಿದ್ಧಿ ಪುರುಷ, ನಿನ್ನ ಯುದ್ಧ ಶೌರ್ಯವನ್ನು ನೋಡಿಕೊಂಡು ಅದಕ್ಕ ನನ್ನ ಅಮೋಘ ಸಿದ್ಧ Shavarasidda ಅಂತ ನಾಮಕರಣ ಮಾಡಿದ. ಅವಾಗ ಪುಣ್ಯಾತ್ಮರೇ, ಅವಾಗ ನರಸೋಬಗೆ ಎಷ್ಟು ಆನಂದ ಆಯ್ತು. ಮನುಷ್ಯಗೆ ಆನಂದ ಆನಂದ ಆಗಿ ಪ್ರಮಾನಂದ ಆಗಿ, ಯಪ್ಪಾ ತಂದೆ ಶಿವಯೋಗಿ ಅಮೋಘ ಸಿದ್ದೇಶ್ವರ, ಸಿದ್ಧರೋಳು ನೀನು ಹೆಚ್ಚಿನ ಸಿದ್ದಪ್ಪ, ಯೋಗಿ ಒಳಗ ನೀನು ಹೆಚ್ಚಿನ ಯೋಗಿ ಪುರುಷನಪ್ಪ, 88 ಕೋಟಿ ಋಷಿ ಒಳಗ ನೀನು ಹೆಚ್ಚಿನ ಋಷಿಯಪ್ಪ, ಎಂತ ಇವತ್ತ ನನಗೆ ನಾಮಭೂಷಣ ಮಾಡಿದೆಲ್ಲ. ಒಂದ ನರಸೋವನವನ್ನ ಹೆಸರವನ್ನು ತೊರೆದು ಇವತ್ತ Shavarasidda ಅಂತ ನನಗೆ ನಾಮ ಮಾಡಿದೆಲ್ಲ. ಅವಾಗ ಅಮೋಘ ಸಿದ್ಧ ಅಂತಾನ, ಯಪ್ಪ ನಾಮ ಬದಲಾಗಬೇಕಾದ್ರೆ ನಿನ್ನಲ್ಲಿದೆ ಶೌರ್ಯ ಮಾಡ್ಯದಪ್ಪ, ನಿನ್ನಲ್ಲಿದೆ ಸಿದ್ಧಿ ಮಾಡಿದಪ್ಪ, ನಾಯಕ ಮಾಡ್ಲಿ ಅಂದ್ರವ್ರು. ನಿನ್ನ ಶೌರ್ಯವೇ ನಿನ್ನ Shavarasidda ಅಂತ ನಾಮಕರಣ ಇಡುವುದಾಗ್ಯದೆ, ನಿನ್ನ ಸಿದ್ಧಿವೇ ನಿನ್ನ Shavarasidda ಅಂತ ನಾಮಕರಣ ಮಾಡುವುದಾಗ್ಯದೆ. ನೀನು ಮಾಡಿದ ಎಂಥ ಧರ್ಮಪ್ಪ ಇದು. ಇವತ್ತ ಈ ನನ್ನ ಮೊಮ್ಮಗನ ಪ್ರಾಣ ರಕ್ಷಣೆ ಮಾಡಿದಲ್ಲ ನೀನು ಅಂತ ತಿಳ್ಕೊಂಡು ಇದು ಎಂಥ ದೊಡ್ಡ ಧರ್ಮದ ಕಾರ್ಯವನ್ನ ಮಾಡಿದಲ್ಲ, ಧರ್ಮದ ಮರ್ಮವನ್ನು ತಿಳ್ಕೊಂಡಿಲ್ಲ. ದಹ ದಹ ಎಂದು ತೆಳಗ ಬಿದ್ದ ಸಾಯವನ್ನು ಕಂಡು ಕರುಣೆ ತೋರದೆ ಜೀವ ಬಿಟ್ಟ ಮೇಲೆ ಅತ್ತರೆ ಏನು ಫಲ? Shavarasidda ಇಂಥ ಒಂದು ಪ್ರಾಣ ರಕ್ಷಣೆ ಮಾಡುವುದು ಇದು ಶ್ರೇಷ್ಠ ಧರ್ಮದ. ಹಂಗ ನನ್ನ ಶಿವಯೋಗಿ ಅಮೋಘ ಸಿದ್ದೇಶ ಅಂತಾನೆ, Shavarasidda ನಿನ್ನ ನಿಜವಾದ ಮಾನವ ಧರ್ಮದ ಎನ್ನ ಮೌಲ್ಯತೆಯನ್ನ ತಿಳಿದು ಇವತ್ತ ಒಂದು ಪ್ರಾಣ ರಕ್ಷಣೆಯನ್ನ ಮಾಡಿದಲ್ಲ ಅಂತ ತಿಳ್ಕೊಂಡು ಅವಾಗ ಪುಣ್ಯಾತ್ಮರೇ, ನಾಳೆ ಇದೇ ಶಿಷ್ಯ ನಿನ್ನ ಆಹಾರ ಭಾರವನ್ನು ಹೊರತಿದ್ದಾನೆ, ನಾಳೆ ನಿನ್ನ ಇದೇ ಶಿಷ್ಯವನ್ನ ನಿನಗೆ ಮುಂದೆ ನಿನ್ನ ಸಿದ್ದೊಟ್ಟಿಗೆಯನ್ನು ಬೆಳೆಸ್ತಾನೆ ಅಂತ ಶಿವಯೋಗಿ ಅಮೋಘ ಸಿದ್ದೇಶ್ವರರು ನರಸೊಬಗೆ Shavarasiddaಗೆ ಹೇಳಿದ್ರು. ಮುಂದೆ ಪುಣ್ಯಾತ್ಮರೇ, ಶೀಲಿ ಸಿದ್ಧನು ತಾಯಿ ತಂದೆ ಆಶ್ರಯದ ಉಂಡು ತಿಂದು ದೊಡ್ಡವಾಗಿದ್ದ. ಆವಾಗ ತಂದಿ ಅಮೋಘ ಸಿದ್ಧನ ಬೆಳಕು ಹೋಗಿ ಆವಾಗ ನನ್ನ ಶೀಲಿ ಸಿದ್ಧ ತಂದಿ ಅಮೋಘ ಸಿದ್ಧನಿಗೆ ಅಂತಿದ್ದಾನೆ, ತಂದೆ ನನಗೆ ಆಶೀರ್ವಾದವನ್ನು ಮಾಡು, ಎಲ್ಲಾ ಸತ್ಯ ಧರ್ಮರು ಒಂದೊಂದು ದಿಕ್ಕಿಗೆ ನೀನು ಆಜ್ಞಾ ಪ್ರಕಾರವಾಗಿ ದೇಶ ಸಂಚಾರಕ್ಕೆ ಹೋಗಿದ್ದಾರೆ, ಭಕ್ತರು ಉದ್ಧಾರಕ್ಕಾಗಿ ಹೋಗಿದ್ದಾರೆಯಪ್ಪ, ನನ್ನನ್ನ ದಯಪಾಲಿಸು ಅಂದಾಗ ಅಮೋಘ ಸಿದ್ಧ ಹೇಳುತ್ತಾನೆ, ಶೀಲಿ ಸಿದ್ಧ ನೀನು ಬಹಳ ಶೀಲಪ್ಪ, ನಿನ್ನ ಶೀಲ ಆಚರಣೆಯನ್ನ ನೋಡ್ಕೊಂಡು ನಾನು ಈ ಶೀಲಿ ಸಿದ್ಧ ಅಂತ ನಿನ್ನ ಧರ್ಮರ ಮನೆಯೊಳಗೆ ನಾಮಕರಣ ಮಾಡೋದಾಗಿದೆ. ಆದರೆ ಯಾವ ಪಂಚ ಪಾಂಡವರ ಒಡೆಯ ಕುಲಸ್ವಾಮಿ ಇಲ್ಲಿ ನರಸೋಬ ಅಂತ ಅವನ ಹೆಸರಾಯ್ತು. ಇವಾಗ ಅವನ ಶೌರ್ಯ ನೋಡಿ, ಮಗು ನಿನ್ನ ತಾಯಿ ಕೊಂತಾದೇವಿ ನೀನು ಸಣ್ಣವಿದ್ದಾಗ ನಿನಗೆ ಆಕಾಶಕ್ಕೆ ಹೊಡೆದಿದ್ದಳು ಭಾವನ ಉಳಿಸುವ ಸಲುವಾಗಿ. ಹಿಂದಾದ ಘಟನಾ ಅಮೋಘಸಿದ್ಧ ಹೇಳುತ್ತಾನೆ. ಮಗು, ನಿನ್ನ ತಾಯಿ ನಿನ್ನ ಪುತ್ರ ಮೋಹವನ್ನು ಬಿಟ್ಟು ಮಗನ ಪ್ರಾಣದ ಭಯ ಇಲ್ಲದೆ ಭಾವನೆ ಬೇಕ ಉಳಿಬೇಕಂತ ಮಗನ ಮೋಹವನ್ನು ಬಿಟ್ಟು ನಿನಗೆ ಆಕಾಶಕ್ಕೆ ಹೊಡೆದರೆ ನಿನ್ನ ಪ್ರಾಣ ರಕ್ಷಣೆ ಮಾಡುವಂತ ಸಮರ್ಥ ಸದ್ಗುರು ಶೌರ್ಯವುಳ್ಳಂತವ, ಸಾವಿರ ಸಿದ್ಧಿ ಪುರುಷವುಳ್ಳಂತ Shavarasidda ಅಂತ ಇವನ ಹೆಸರ ಇಟ್ಟಿನಿ ನಾನು. ಇವನಿಗೆ ನೀನು ನಿನ್ನ ಪ್ರಾಣ ರಕ್ಷಣೆ ಮಾಡ್ಯಾನಂತ ತಿಳ್ಕೊಂಡು ಇವತ್ತ ನಿನ್ನ ಜೀವನದಲ್ಲಿ ನಿನ್ನ ಪಾಲಿಗೆ ಇವನೊಬ್ಬ ಗುರು ಅಂತ ತಿಳ್ಕ. ನಾಳೆ ನೀನು ದೇಶ ಸಂಚಾರ ಮಾಡುತ್ತಾ ಹೋಗುವಾಗ ಇದೇ ಒಂದು ಪಂಚ ಪಾಂಡವರ ಮನೆಯಿಂದ ತಂದಂತ ನರಸೋಬನ ಈಗ ಸಾವಿರ ಸಿದ್ಧಿ ಪುರುಷ ಶೌರ್ಯ ಉಳ್ಳಂತವ Shavarasidda ಅಂತ ನಾಮಕರಣ ಮಾಡಿದಲ್ಲ. ಇದೇ Shavarasiddaನ ರಥದ ಮೇಲೆ ಕೊಂಡ್ರಸ್ಕೊ, ಒಂದು ಗುರುಸ್ಥಾನಕ್ಕೆ ಕೊಂಡ್ರಸ್ಸು. ಮುಂದೆ ನೀನು ರಥ ಸ್ವಾರ್ಥಿಯನ್ನಾಗು. ಈ ರಥವನ್ನ ತಗೊಂಡು ನೀವೇ ಇದು ದೇಶ ಸಂಚಾರ ಮಾಡುತ್ತಾ ಹೋಗುರಿ ಅಂತ ಪುಣ್ಯಾತ್ಮರೇ ಶಿವಯೋಗಿ ಅಮೋಘ ಸಿದ್ದೇಶ್ವರರು ಶಾವರ ಸಿದ್ದೇಶ್ವರಿಗೆ ತಿಳಿಸಿದ ಪ್ರಕಾರ, ಓಹೋ ನನ್ನ ತಂದೆ ಶಿವಯೋಗಿ ಅಮೋಘ ಸಿದ್ಧ ಹೇಳಿದ ಪ್ರಕಾರ ನನ್ನ ಪ್ರಾಣ ರಕ್ಷಣೆ ಮಾಡ್ಯಾನ ಇವನು ಅಂತ ತಿಳ್ಕೊಂಡು ಇವತ್ತ ನಾನು ಇವನು ಜರ ನನ್ನ ಪ್ರಾಣ ರಕ್ಷಣೆ ಮಾಡ್ತಿಲ್ಲ ಅಂದ್ರೆ ನಾನೇನು ಈ ಭೂಮಂಡಲ ನೋಡ್ತಿದ್ದೆ, ನಾನೇನು ಈ ಧರಣಿ ಮೇಲೆ ಉಳಿತಿದ್ದೆ ಅಂತ ತಿಳ್ಕೊಂಡು ಯಾವಾಗ ಈ ಒಂದು ಮಹಾ ಗುರುಗಳು ಆದರೂ ನನ್ನ ಪ್ರಾಣ ರಕ್ಷಣೆ ಮಾಡರಂತ ತಿಳ್ಕೊಂಡು ಅವಾಗ Shavarasidda ಆಗಲೇ ತಂದೆ ಶಿವಯೋಗಿ ಅಮೋಘ ಸಿದ್ದೇಶ್ವರರೇ, ಈ Shavarasiddaನನ್ನ ನಾನು ಸಂಚಾರ ಮಾಡ್ಲಿಕ್ಕ ಈ ಗುರುನಾಥನನ್ನ ರಥದ ಮೇಲೆ ಗುರುಸ್ಥಾನಕ್ಕೆ ಕುಂಡ್ರಿಸಿ ನಾನು ಸ್ವಾರ್ಥಿಯಾಗಿ ಈ ರಥವನ್ನ ಹೊಡ್ಕೊಂಡು ನಾನು ದೇಶ ಸಂಚಾರ ಮಾಡ್ಲಿಕ್ಕೆ ಇದೇ ಉತ್ತರ ದಿಕ್ಕಿಗೆ ಹೋಗುವಂತ ಮೋಕ್ಷದ ಹೇಳಿದ ಪ್ರಕಾರವಾಗಿ ಪುಣ್ಯಾತ್ಮರೇ ಅದೇವನ ರಥವನ್ನ ಹೂಡಿ ಯಾವ Shavarasiddaನಿಗೆ ರಥದ ಮೇಲೆ ಕುಂಡ್ರಿಸಿ ನನ್ನ Shilisiddara ರಥದ ಸಾರಥಿಯಾಗಿ ದೇಶ ಸಂಚಾರ ಮಾಡುತ್ತಾ ಭಕ್ತರ ಉದ್ಧಾರ ಮಾಡುತ್ತಾ ಎಲ್ಲೆಲ್ಲೇ Shavarasiddaನ ಮಠ ಆಗ್ಯಾವ ಅಲ್ಲೆಲ್ಲೇ ಒಂದೊಂದು ಪವಾಡ ಮಾಡ್ಯಾರ ಅವರು. ಅದಕ್ಕೆ ಕೊನೆಗೆ ಇದೇ ಒಂದು ಚಂದ್ರಾಳ್ ಅಂತ ಗ್ರಾಮ, ಈಗ ಸದ್ಯ ಅದಕ್ಕೆ ಅಚ್ಚೆಗಾಂವ್ ಅಚ್ಚೆಗಾಂವ್ ಅಂತ ಕರೀತಾರೆ. ಅದಕ್ಕೆ ಅಚ್ಚೆಗಾಂವದಲ್ಲಿ ಬಂದು ಯಾವ ನನ್ನ Shavarasidda Shilisiddara ಅಗಾಧ ತಮ್ಮ ಪವಾಡಗಳನ್ನ ಮಾಡ್ಯಾರ.